ಜೀವನವೆಂದರೆ ಕೇವಲ ಉಸಿರಾಡುವುದು ಮಾತ್ರವಲ್ಲ, ಅದು ಹೋರಾಟ, ಧೈರ್ಯ, ಕನಸು ಮತ್ತು ಪ್ರೇರಣೆಯ ಪಯಣ. ಜೀವನದ ನಿಜವಾದ ಮೌಲ್ಯ ಹಣ, ಆಸ್ತಿ ಅಥವಾ ಅಧಿಕಾರದಲ್ಲಿಲ್ಲ. ಅದು ಧೈರ್ಯ, ಮಾನವೀಯತೆ, ಪ್ರಾಮಾಣಿಕತೆ ಮತ್ತು ಮಾಡುವ ಪರೋಪಕಾರದಲ್ಲಿ ಇರುತ್ತದೆ. ಈ ವಿಡಿಯೋದಲ್ಲಿ ಜೀವನವನ್ನು ಅರ್ಥಪೂರ್ಣವಾಗಿ ನಡೆಸಲು ಬೇಕಾದ ಪ್ರೇರಣಾದಾಯಕ ಮಾತುಗಳನ್ನು ಕೇಳಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ಮತ್ತು ಪ್ರೇರಣೆ ದೊರೆಯುತ್ತದೆ. ಜೀವನವೆಂದರೆ ಕೇವಲ ಉಸಿರಾಡುವುದು ಮಾತ್ರವಲ್ಲ, ಅದು ಹೋರಾಟ, ಧೈರ್ಯ, ಕನಸು ಮತ್ತು ಪ್ರೇರಣೆಯ ಪಯಣ. ಜೀವನವೆಂದರೆ ಕ್ಷಣಿಕ, ಆದರೆ ಅದು ನಮ್ಮ ನಮ್ಮ ಕೆಲಸಗಳು, ನಮ್ಮಲ್ಲಿರುವ ಮೌಲ್ಯಗಳು ಶಾಶ್ವತವಾಗಿರುತ್ತವೆ. ಇತರರ ಮುಖದಲ್ಲಿ ಮೂಡಿದ ಒಂದು ನಗು, ಮಾಡಿದ ಒಂದು ಸಹಾಯ, ಅವೇ ನಮ್ಮ ಬದುಕಿನ ನಿಜವಾದ ನೆನಪುಗಳು. ಹೀಗಾಗಿ ಬದುಕೋಣ, ಇತರರಿಗೆ ಬೆಳಕಾಗೋಣ. ಜೀವನದ ಮೌಲ್ಯ ನಮ್ಮ ಹೋರಾಟದಲ್ಲಿ ಅಡಗಿದೆ. ಧೈರ್ಯದಿಂದ ನಿಲ್ಲೋಣ, ಸತ್ಯಕ್ಕಾಗಿ ಹೋರಾಡೋಣ, ಅನ್ಯರ ಕತ್ತಲೆಯಲ್ಲಿ ಬೆಳಕಾಗೋಣ. ಇದೇ ಜೀವನದ ನಿಜವಾದ ವೀರತ್ವ, ಇದೇ ಶಾಶ್ವತ ಮೌಲ್ಯ. ಎಷ್ಟು ವರ್ಷ ಬದುಕಿದ್ದೆವು ಎನ್ನುವುದು ಮುಖ್ಯವಲ್ಲ, ಬದುಕಿರುವ ಅಷ್ಟು ವರ್ಷಗಳಲ್ಲಿ ಎಷ್ಟು ಜನರಿಗೆ ಉಪಯೋಗವಾಗಿದ್ದೇವೆ ಎನ್ನುವುದೇ ಮುಖ್ಯ ಅಲ್ವಾ? ಆದ್ದರಿಂದ ಪ್ರತಿದಿನವನ್ನು ಮೌಲ್ಯಮಯವಾಗಿಸೋಣ. ಜೀವನದ ನಿಜವಾದ ಮೌಲ್ಯ ನಮ್ಮ ಕೆಲಸಗಳಲ್ಲಿ, ನಾವು ಮಾಡುವಂಥ ಒಳ್ಳೆ ಕೆಲಸಗಳಲ್ಲಿ ಅಡಗಿರುತ್ತದೆ. ಆದ್ದರಿಂದ ಧೈರ್ಯದಿಂದ ಬದುಕೋಣ, ಇತರರಿಗೂ ಬೆಳಕಾಗೋಣ. ಹಣ, ಆಸ್ತಿ, ಅಧಿಕಾರ ಇವುಗಳಿಂದ ಕೆಲಕಾಲ ಸುಖ ದೊರೆಯಬಹುದು, ಆದರೆ ನಿಜವಾದ ಮೌಲ್ಯವನ್ನು ಇವು ಕೊಡಲಾರವು. ಜೀವನದ ಸತ್ಯ ಮೌಲ್ಯವು ಧೈರ್ಯ, ಪ್ರಾಮಾಣಿಕತೆ, ಮಾನವೀಯತೆ ಮತ್ತು ಪರೋಪಕಾರದಲ್ಲಿ ಅಡಗಿರುತ್ತದೆ. ವೀರ ಜೀವನ ಎಂದರೆ ಹೋರಾಡುವುದಷ್ಟೇ ಅಲ್ಲ, ಸತ್ಯಕ್ಕಾಗಿ ನಿಲ್ಲುವುದು, ನ್ಯಾಯಕ್ಕಾಗಿ ಧೈರ್ಯದಿಂದ ಮಾತನಾಡುವುದು, ದುರ್ಬಲರನ್ನು ರಕ್ಷಿಸುವುದು, ಇವೆಲ್ಲವೂ ವೀರತನದ ನಿಜವಾದ ರೂಪಗಳು.
ಕತ್ತಿ ಹಿಡಿದು
ಜೀವನವು ತಾತ್ಕಾಲಿಕವಾದರೂ ನಾವು ಮಾಡುವಂತಹ ಒಳ್ಳೆಯ ಕೆಲಸಗಳು ಶಾಶ್ವತವಾಗಿರುತ್ತವೆ. ಮಹಾನ್ ವ್ಯಕ್ತಿಗಳು ಬಾಳಿದ ವರ್ಷಗಳು ಕಡಿಮೆ ಇರಬಹುದು, ಆದರೆ ಅವರ ಕಾರ್ಯಗಳು, ಅವರು ಮಾಡಿದಂಥ ಒಳ್ಳೆಯ ಕೆಲಸಗಳು ಶಾಶ್ವತ ನೆನಪುಗಳಾಗಿ ಉಳಿದಿವೆ. ಹೀಗಾಗಿ ನಮ್ಮ ಬದುಕು ಎಷ್ಟು ದೀರ್ಘವಾಗಿದೆ ಎನ್ನುವುದಲ್ಲ, ಆ ಬದುಕು ಎಷ್ಟು ಅರ್ಥಪೂರ್ಣವಾಗಿದೆ ಎನ್ನುವುದೇ ಮುಖ್ಯ.
ಜೀವನದ ಮೌಲ್ಯ ಎಂದರೆ ಎಷ್ಟು ವರ್ಷ ಬಾಳಿದ್ದೇವೆ ಎನ್ನುವುದರಲ್ಲಿ ಇರುವುದಿಲ್ಲ, ಆ ವರ್ಷಗಳಲ್ಲಿ ನಾವು ಎಷ್ಟು ಜನರ ಬದುಕಿಗೆ ಬೆಳಕಾಗಿದ್ದೇವೆ ಎನ್ನುವುದರಲ್ಲಿ ಮಾತ್ರ ಅಡಗಿರುತ್ತದೆ. ಹೀಗಾಗಿ ಧೈರ್ಯದಿಂದ ಬಾಳೋಣ, ಮಾನವೀಯತೆಯನ್ನು ಹಂಚಿಕೊಳ್ಳೋಣ ಮತ್ತು ನಮ್ಮ ಜೀವನವನ್ನು ನಿಜವಾದ ಅರ್ಥಪೂರ್ಣವಾಗಿಸೋಣ. ಸೊ ಗಾಯ್ಸ್, ಇಂತಹ ಪ್ರೇರಣಾದಾಯಕ ಕಥೆಗಳು ಮತ್ತು ಮಾತುಗಳನ್ನು ಇನ್ನಷ್ಟು ಕೇಳಲು ನನ್ನ ಚಾನಲ್ನ Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ Share ಮಾಡಿ. ಮತ್ತು ಈ ಮಾತು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಆ್ಯಂಡ್ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಇದೇ ಥರ ಇನ್ನೊಂದು ಪ್ರೇರಣಾತ್ಮಕ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಇದೇ ರೀತಿ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ, ಆರಾಮಾಗಿರಿ.